Moral Mitra.
ಕತೆ ಅರಣ್ಯದ ಅಸಲಿ ನಾಯಕ. ಒಂದು ದಟ್ಟವಾದ ಹಸಿರು ಅರಣ್ಯವಿತ್ತು. ಅಲ್ಲಿ ಸಿಂಹ, ಆನೆ, ನರಿ, ಕೋತಿ, ನವಿಲು, ಹಕ್ಕಿಗಳು ಮತ್ತಷ್ಟು ಪ್ರಾಣಿಗಳು ಸಂತೋಷದಿಂದ ಬದುಕುತ್ತಿದ್ದವು. ಅವರಿಗೆ ಒಂದು ದೊಡ್ಡ ಸಮಸ್ಯೆ ಎದುರಾಯಿತು. ಈ ಅರಣ್ಯಕ್ಕೆ ನಾಯಕ ಬೇಕು ಅನ್ನುವ ಚರ್ಚೆ ಎಲ್ಲೆಡೆ ನಡೆದಿತು. ಸಿಂಹ ಹೇಳಿತು, ನಾನು ಶಕ್ತಿಶಾಲಿ, ಎಲ್ಲರೂ ನನ್ನ ಮಾತು ಕೇಳಬೇಕು. ನಾನು ನಾಯಕ. ಆನೆ ಹೇಳಿತು, ನಾನು ಶಾಂತ ಮತ್ತು ಬುದ್ಧಿವಂತ. ನನಗೆ ಆ ಹಕ್ಕು ಇದೆ. ನರಿ ಹೇಳಿತು, ನನ್ನ ಬಳಿ ಯೋಚನೆಗಳಿವೆ. ನಾನೇ ಸೂಕ್ತ ನಾಯಕ. ಹೀಗೆ ಎಲ್ಲರೂ ತಾವು ನಾಯಕರಾಗಬೇಕು ಎಂದು ವಾದಿಸುತ್ತಿದ್ದರು. ಆಗ ಗೂಬೆಯೊಂದು ಹೇಳಿತು, ನಾಯಕರಾಗಲು ಸ್ಪರ್ಧೆ ಮಾಡೋಣ. ಯಾರು ಶ್ರೇಷ್ಠವೆಂದು ನಾವು ನಿಶ್ಚಯಿಸೋಣ. ಆ ಸ್ಪರ್ಧೆಗೆ ಮೂರು ದಿನ, ಮೂರು ಕೆಲಸ. ಮೊದಲ ದಿನ ಆಹಾರದ ಹಂಚಿಕೆ. ಪ್ರತಿಯೊಬ್ಬರೂ ಆಹಾರ ಹುಡುಕಬೇಕಾಯಿತು. ನರಿ ಆಹಾರ ಸಿಕ್ಕಿದ ಮೇಲೆ ಯಾರೊಂದಿಗೆ ಹಂಚಿಕೊಳ್ಳಲಿಲ್ಲ. ಆದರೆ ಹಕ್ಕಿಗಳು ಹಾರಿಕೊಂಡು ಹಣ್ಣುಗಳನ್ನು ಎಲ್ಲರಿಗೂ ಹಂಚಿದವು. ಅವರ ಮನಸ್ಸು ಎಲ್ಲರಿಗಾಗಿ ಸ್ಪಂದಿಸಿತು. ಇದು ನಾಯಕತ್ವದ ಲಕ್ಷಣ. ಎರಡನೇ ದಿನ ಅಪಾಯ ಎದುರಿಸುವ ಧೈರ್ಯ. ಹಠಾತ್ತಾಗಿ ಪ್ರವಾಹ ಬಂತು. ಪುಟ್ಟ ಪ್ರಾಣಿಗಳು ಅಜಾಗರೂಕರಾಗಿ ನಿಂತರು. ಆನೆ ತನ್ನ ದೇಹವನ್ನು ಮುಂಭಾಗಕ್ಕೆ ಇಟ್ಟು ಎಲ್ಲರನ್ನೂ ರಕ್ಷಿಸಿತು. ಇದು ಧೈರ್ಯ ಮತ್ತು ಕರ್ತವ್ಯದ ನಿಜವಾದ ಉದಾಹರಣೆ. ಮೂರನೇ ದಿನ ಸಮಯದ ಪ್ರಜ್ಞೆ. ಅರಣ್ಯದಲ್ಲಿ ತೀವ್ರ ಗಾಳಿಯ ಹೊಡೆತ. ನವಿಲು ತನ್ನ ರೆಕ್ಕೆಗಳನ್ನು ಹರಡಿ ಕೂಗಿ ಎಲ್ಲರನ್ನೂ ಎಚ್ಚರಿಸಿತು. ಅವರ ಎಚ್ಚರಿಕೆಯಿಂದ ಹಲವರು ಅಪಾಯದಿಂದ ತಪ್ಪಿಸಿಕೊಂಡರು. ಸ್ಪರ್ಧೆ ಮುಗಿಯುವಾಗ ಒಂದು ಪುಟ್ಟ ಹಕ್ಕಿ ಎದ್ದು ಮಾತನಾಡಿತು. ನಾಯಕ ಅಂದ್ರೆ ತಾನು ರಾಜನೆಂದುಕೊಳ್ಳುವವನು ಅಲ್ಲ. ನಾಯಕ ಅಂದ್ರೆ ಬೇರೆಯವರಿಗೆ ಸಹಾಯ ಮಾಡುವವನು, ಎಲ್ಲರ ಬಗ್ಗೆ ಕಾಳಜಿ ಹೊಂದಿರುವವನು ಮತ್ತು ಹಂಚಿಕೊಳ್ಳುವವನು. ಈ ಮಾತು ಎಲ್ಲರ ಮನಸ್ಸನ್ನು ತಟ್ಟಿತು. ಇದರಿಂದಾಗಿ ಎಲ್ಲ ಪ್ರಾಣಿಗಳು ಒಟ್ಟಾಗಿ ಕೆಲಸ ಮಾಡಲು ಶುರುಮಾಡಿದವು. ಆನೆ ಮರದ ತುಂಡು ಎತ್ತಿತು, ಕೋತಿ ಕಟ್ಟುವ ಕೆಲಸವನ್ನು ಮಾಡಿತು, ಹಕ್ಕಿಗಳು ಎಲೆಗಳನ್ನು ತಂದುಕೊಟ್ಟವು, ನರಿ ತಂತ್ರಬುದ್ಧಿಯ ಸಹಾಯ ನೀಡಿತು. ಅವರ ಕೆಲಸದಿಂದ ಒಂದು ಆಶ್ರಯ ಸ್ಥಳ ನಿರ್ಮಾಣವಾಯಿತು. ಇದರಿಂದ ಅರಣ್ಯ ಮತ್ತೆ ಸುಂದರವಾಯಿತು. ಪ್ರತಿಯೊಬ್ಬರೂ ಒಬ್ಬರಿಗಾಗಿ ಬದುಕಲಾರಂಭಿಸಿದರು. ಯಾರೂ ರಾಜನಾಗಿಲ್ಲ, ಆದರೆ ಎಲ್ಲರೂ ನಾಯಕರಂತೆ ನಡೆದುಕೊಂಡರು. ನೀತಿ: ನಾಯಕರಾಗಲು ಶಕ್ತಿ ಬೇಕಾಗಿಲ್ಲ, ಹೃದಯದ ಶುದ್ಧತೆ, ಸಹಾಯ ಮನೋಭಾವ ಮತ್ತು ಒಗ್ಗಟ್ಟು ಬೇಕು. ಎಲ್ಲರ ಒಗ್ಗಟ್ಟಿನಲ್ಲಿ ಗೆಲುವು ಇರುತ್ತದೆ.